ನಾವು ಹಲವು ಸಿನಿಮಾಗಳಿಗೆ ಡಿಜಿಟಲ್ ಮಾರ್ಕೆಟಿಂಗ್ ಪ್ಲಾನಿಂಗ್ ಇರ್ಬೋದು ಅಥವಾ ಡಿಸ್ಟ್ರಿಬ್ಯೂಷನ್ ಪ್ಲಾನಿಂಗ್ ಇರ್ಬೋದು. ನಾವು ಯಾವುದೋ ಒಂದು ಸಿನಿಮಾನ ತಗೋಬೇಕಾದ್ರೆ ಕೆಲವೊಂದು ವರ್ಕ್ಶಾಪ್ಗಳನ್ನ ಮಾಡ್ತೀವಿ, ಯಾವ ಥರ ನಾವು ಮಾಡಬೇಕು, ಕಂಟೆಂಟ್ ಯಾವ ಥರ ಇದೆ ಅಂತ. ಸೊ ಇಲ್ಲಿ ಬದಲಾದ ಪರಿಸ್ಥಿತಿ ಮತ್ತು ಮನಸ್ಥಿತಿ ಎರಡರ ಮೇಲೆ ನಾವು ಡಿಸ್ಕಷನ್ ಮಾಡ್ತೀವಿ. ಪರಿಸ್ಥಿತಿ ಬಗ್ಗೆ ಇಂಡಸ್ಟ್ರಿ ಎಲ್ಲರಿಗೂ ಗೊತ್ತು, ಕನ್ನಡ ಇಂಡಸ್ಟ್ರಿ ಹೇಗಿದೆ, ಏನು ನಡೀತಾ ಇದೆ, ಎಲ್ಲರೂ ಅದ್ರ ಬಗ್ಗೆ ಚಿಂತನೆ ಮಾಡ್ತಿದ್ದಾರೆ. ಅದನ್ನ ಏನು ಇಂಪ್ರೂವ್ ಮಾಡಬೇಕು ಅನ್ನೋದು ವರ್ಕ್ಗಳು ನಡೀತಾ ಇದೆ. ಈ ಮನಸ್ಥಿತಿ ಇದನ್ನ ನಾನು ತುಂಬಾ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಕ್ವಶನ್ ಕೇಳ್ತೀನಿ. ಇದರ ರಿಲೇಟೆಡ್ ನಾವು ಸರ್ವೆಗಳನ್ನು ಮಾಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ಯಾರೋ ಒಬ್ರು ಡೈರೆಕ್ಟರ್ ಅಥವಾ ಪ್ರೊಡ್ಯೂಸರ್ ಬಂದಾಗ ನಾವು ಕೇಳ್ತೀವಿ, ಸರ್ ನಿಮ್ಮ ಸಿನಿಮಾದಲ್ಲಿ ಟೋಟಲ್ ಟೀಮ್ ಎಷ್ಟಿದೆ? ಈಗ ಆರ್ಟಿಸ್ಟು, ಟೆಕ್ನಿಷಿಯನ್ ಎಲ್ಲ ಸೇರಿ 60ರಿಂದ 80 ಜನ ಇರ್ಬೋದು. ಅದರಲ್ಲಿ ನಿಮಗೆ ಎಷ್ಟು ಜನ ಸಪೋರ್ಟ್ ಮಾಡ್ತಾರೆ, ಈ ಟೀಮ್ ಈ ಸಿನಿಮಾನ ಪ್ರಮೋಟ್ ಮಾಡೋಕ್ಕೆ ಎಷ್ಟು ಜನ ಇದಾರೆ, ಸಪೋರ್ಟ್ ಎಷ್ಟು ಮಾಡ್ತಾರೆ? ಅವ್ರಿಗೆ ಕಾನ್ಫಿಡೆನ್ಸ್ ಇರುತ್ತೆ. ಬಟ್ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಹಾರ್ಡ್ಲಿ 10% ಜನ ಅಷ್ಟೇ ಸರ್ ನಿಮ್ಗೆ ಸಪೋರ್ಟ್ ಮಾಡೋದು ಅಂತ ಹೇಳಿದಾಗ ಪ್ರೊಡ್ಯೂಸರು ಶಾಕ್ ಆಗ್ಬಿಡ್ತಾರೆ. ಪೇಮೆಂಟ್ ಯಾರ್ದು ಪೆಂಡಿಂಗ್ ಇಲ್ವಲ್ಲ, ಎಲ್ಲರದು ಕೊಟ್ಟಿದ್ದೀನಿ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಒಂದು ಫಸ್ಟ್ ಲುಕ್ ಪೋಸ್ಟರ್ನ ರಿಲೀಸ್ ಮಾಡಿದ್ರೆ ಅಟ್ಲೀಸ್ಟ್ ಆ 80 ಜನ ಅಥವಾ ಅವ್ರ ರಿಲೇಟಿವ್ಸ್ ಸೇರಿ ಒಂದು 500 ಜನ ಆದರೂ ಲೈಕ್ ಬರಬೇಕು. ಬಟ್ ಅದು ಬರಲ್ಲ, ಅದು ಪ್ರೂವ್ ಆಗಿದೆ, ತುಂಬಾ ಜನ ನೋಡಿದ್ದಾರೆ, ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಸೊ ಈ ಮನಸ್ಥಿತಿಗಳನ್ನ ಹೆಂಗ್ ಚೇಂಜ್ ಮಾಡೋದು? ಅಥವಾ ಫಾರ್ ಎಕ್ಸಾಂಪಲ್, ನಿಮ್ಮದೇ ಒಂದು YouTube ಚಾನಲ್ನ ಲಿಂಕ್ಗಳನ್ನ ಕಳಿಸಿರ್ತೀವಿ, ಸಬ್ಸ್ಕ್ರೈಬ್ ಮಾಡಂತ ಹೇಳಿರ್ತೀವಿ. ಫ್ರೀಯಾಗಿ ನೋಡುವಂಥದ್ದು ಕಂಟೆಂಟು. ಸಿನಿಮಾಗೆ ಥಿಯೇಟರ್ಗೆ ಬರೋದಂದ್ರೆ ದುಡ್ಡು ಕೊಟ್ಟು ಖರ್ಚು ಮಾಡಿಬಿಡ್ಬೇಕು. ಫ್ರೀಯಾಗಿ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಕ್ಕೂ ಜನ ಯೋಚನೆ ಮಾಡ್ತಿದ್ದಾರೆ, ನಾನು ಲೈಕ್ ಯಾಕೆ ಹೊಡಿಬೇಕು, ನಾನು ಸಬ್ಸ್ಕ್ರೈಬ್ ಯಾಕೆ ಮಾಡಬೇಕು? ಈ ಥರ ಕ್ವಶನ್ ಅಲ್ಲಿ ಇದು ಮನಸ್ಥಿತಿ ಇರುವಂಥ ಪ್ರಶ್ನೆ. ಸೊ ಈಗ ನಾವು ಇವೆಲ್ಲದನ್ನೂ ನಾವು ಫೈಟ್ ಮಾಡಿ ಹೇಗೆ ಒಂದು ಸಿನಿಮಾನ ಸಕ್ಸಸ್ ಮಾಡಬೇಕು ಅನ್ನೋದೊಂದು ವರ್ಕೌಟ್ ನಾವು ಮಾಡ್ತಾ ಇರ್ತೀವಿ. ಅದರಲ್ಲಿ ಸಿನಿಮಾದಲ್ಲಿ ಈ ಮಾಧ್ಯಮದ ಸಪೋರ್ಟ್ ಇಲ್ಲ ಅಂದ್ರೆ, ಪ್ರೀ ರಿಲೀಸು ಮತ್ತು ರಿಲೀಸ್ ಆದ ಒಂದು 2 ದಿನ 3 ದಿನ ಮಾಧ್ಯಮ ಸಪೋರ್ಟ್ ಇಲ್ಲ ಅಂದ್ರೆ ಸಿನಿಮಾ ಒಂದು ದಿನಾನು ಒಂದು ಶೋನು ನಡೆಸೋದು ಕಷ್ಟ ಆಗ್ಬಿಡುತ್ತೆ. 3 ದಿನ ಆದಮೇಲೆ ಸಿನಿಮಾ ಕಂಟೆಂಟು, ಕ್ವಾಲಿಟಿ ಅವ್ರು ಏನು ಮಾಡಿದಾರೆ ಅದ್ರ ಮೇಲಿಂದ ಅದು ತಗೊಂಡು ಹೋಗ್ಬಿಡುತ್ತೆ. 25 ದಿನ ಆಗ್ಬೋದು, 100 ದಿನ ಹೋಗ್ಬೋದು. ಸೊ ಮಾಧ್ಯಮ ಮಿತ್ರರು ಇಲ್ಲೆಲ್ಲ ಹೊಸ ಟೀಮ್ಗೆ partner ಅಂತ ಮೂವಿ ಮಾಡಿದ್ದಾರೆ, ಪಾರ್ಟ್ನರ್ಸ್ ಎಲ್ಲ ಸೇರಿದ್ದಾರೆ, ನೀವು ತುಂಬಾ ಸಪೋರ್ಟ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀವಿ. ನಾವು ಈಗಾಗಲೇ ಇದನ್ನ ನಾವು ಟೀಮ್ ಜೊತೆ ಎಲ್ಲ ಚರ್ಚೆ ಮಾಡಿದೀವಿ ಯಾವ ಥರ ಮಾಡಬೇಕು ಅಂತ. ಸೊ ಒಂದು 50ರಿಂದ 60 ಥಿಯೇಟರ್ಸ್ಗಳನ್ನ ಇನಿಷಿಯಲಿ ಏಪ್ರಿಲ್ 19th ಅಂತ ರಿಲೀಸ್ ಪ್ಲಾನ್ ಮಾಡ್ಕೊಂಡಿದ್ವಿ. ಆಮೇಲೆ ರೆಸ್ಪಾನ್ಸ್ ನೋಡಿ ಮೋಸ್ಟ್ಲಿ ಥಿಯೇಟರ್ಸ್ಗಳನ್ನ ಇನ್ಕ್ರೀಸ್ ಮಾಡ್ಬೋದು. ಸೊ ನಮ್ಮ ಸಂಸ್ಥೆ ಎಂಟೈರ್ ಪಾರ್ಟ್ನರ್ಸ್ ಟೀಮ್ಸ್ಗೆ OTT release ಇರ್ಬೋದು, ಡಿಜಿಟಲ್ ರೈಟ್ಸ್ ಇರ್ಬೋದು, theatre release, complete promotion, so entire ವರ್ಕ್ಗಳನ್ನ ನಾವು ಅವ್ರಿಗೆ ಒಂದು ರೀತಿ partner ಆಗಿ ಸಪೋರ್ಟ್ ಮಾಡ್ತಾ ಇದ್ದೀವಿ. ಮತ್ತೊಂದು ಇನ್ನೊಂದು ವಿಶೇಷತೆ ಏನು ನೋಡಿದೆ ಅಂದ್ರೆ, ನಾವು ಈ ಪ್ರಾಜೆಕ್ಟ್ ತಗೋಬೇಕಾದ್ರೆ ಪ್ರತಿ ಮೀಟಿಂಗ್ ಈ ಟೀಮ್ ಬರಬೇಕಾದ್ರೆ ಅಟ್ಲೀಸ್ಟ್ 6ರಿಂದ 8 ಜನ ಬರ್ತಾ ಇದ್ರು. ನಾವು ಹೆಚ್ಚಿಗೆ ಏನು ನೋಡಿದೀವಿ, ಡೈರೆಕ್ಟರ್ ಪ್ರೊಡ್ಯೂಸರ್ ಬರ್ತಾರೆ. ಬಟ್ ಇಲ್ಲಿ ಎಂಟು ಜನ ಬಂದಾಗ ನಮಗೆ ಗೊತ್ತಾಗುತ್ತೆ, ಪಾರ್ಟ್ನರ್ಸ್ ಟೀಮಲ್ಲಿ partner ಇದ್ದಾರೆ, ಇಲ್ಲೆಲ್ಲೋ ಒಂದು ಎನರ್ಜಿ ಇದೆ, ಇವರು ಏನೋ ಮಾಡಬೇಕು ಅಂತಿದ್ದಾರೆ, ನಾವು ಇವ್ರಿಗೆ ಸಪೋರ್ಟ್ ಮಾಡೋಣ. ನಾನು ಫಸ್ಟ್ ಮೀಟಿಂಗಲ್ಲೇ ಹೇಳಿದೆ, ಕಂಟೆಂಟ್ ನೋಡೋಕ್ಕಿಂತ ಮುಂಚೆನೆ ಇವು ಇಷ್ಟೊಂದು ಜನ ಬಂದಿದಾರಲ್ಲ, ಓ ಏನೋ ಇದೆ, ಇಲ್ಲೇ ಎನರ್ಜಿ ಇದೆ ಅಂದಮೇಲೆ ನಾವು ಸಪೋರ್ಟ್ ಮಾಡಿದ್ರೆ 100% ಒಂದು ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗ್ಬೋದು ಅಂತ partner ಟೀಮ್ ಜೊತೆಗೆ ನಾವು ಕೈ ಜೋಡಿಸಿದೀವಿ. ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಎಸ್ಪೆಷಲಿ ಮಾಧ್ಯಮ ಮಿತ್ರರಿಗೆ ರಿಲೀಸ್ ಆಗಿ ರಿಲೀಸ್ ಆದ್ಮೇಲೂ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. Thank you.